ನಸಕ್ನಾಗ ಎದ್ದು ಬರ ಬರ ಕೆಲಸ ಮುಗಿಸ್ಕೊಂಡು ಚಲೋ ಆತ್ ನೋಡ್. ನಾನು ಇವತ್ತು ಎಷ್ಟೊತ್ತಾದ್ರೆ ಯಾಕಾಗ್ಲಿ ಉಷ್ಟು ಅಕ್ಕಿ ಚಾನ್ಸಿ ಚಪ್ಪರ್ಸಿಡ್ತೀನಿ. ಮತ್ತು ಹೊಲಕ್ಕೆ ಗಿಲಕ್ಕೆ ಹೋದ್ರೆ ಕೈ ಹತ್ತಲ್ಲ, ಮೂಲ್ಯಾಗ ಬಿದ್ದಿರ್ತಾವ ಇವು ಅಕ್ಕಿ. ನಮ್ಮ ಅತ್ತೆ ಅಂದ್ರೆ ಏನೋ ಸ್ವಲ್ಪ ಹಸ ಮಾಡ್ಬೇಕು ಅನ್ನೋದು ಏನೇನಿಲ್ಲ, ಎಲ್ಲ ಒಂದು ಕಡೆ ಇರ್ಲಿಂದ್ರ ನಾನಾ ಮಾಡ್ಬೇಕು ಈ ಮನ್ಯಾಗ. ಗಿರ್ಜಕ್ಕಾಗ ಮುಂಜಾನೆ ಬೋರ್ವೆಲಿಗೆ ನೀರು ತರಕ್ಕೆ ಹೋಗಿದ್ನಿ, ಅವಾಗ ಕರೆದು ಬಂದಿದ್ನಿ. ಬರ್ತೀನಂತ ಹೇಳೈತೆ, ನೋಡ್ಬೇಕು ಯಾವಾಗ ಯಾವಾಗ ಬರ್ತೈತೆ ಏನು. ಬರಲಿ ಆರಾಮಾಗಿ, ನಾನು ಎಷ್ಟಾಗ್ತೈತೆ ಅಷ್ಟು ಮಾಡ್ಕೋತೀನಿ. ಸರೋಜಿಗೂ ಕರೆದು ಬಂದೀನಿ, ಕೆಲಸ ಆದ್ರೆ ಬಾ ಇವತ್ತು ಗಿರ್ಜಕ್ಕನು ಬರ್ತೈತಂತ ಅಕ್ಕಿ ಹಸ ಮಾಡೋಣ ಹೇಳಿನಿ. ಅಕ್ಕಿನೂ ಹೊಲಕ್ಕೆ ಹೋಗೋದಿಲ್ಲ ಅಕ್ಕ, ಜಲ್ದಿ ಕೆಲಸ ಮುಗಿಸ್ಕೊಂಡು ಬರ್ತೀನಂತ ಹೇಳಿದಾಳೆ. ನೋಡೋಣ ಯಾವಾಗ ಯಾವಾಗ ಬರ್ತಾಳೆ, ಏನು ಅವ್ರ ಅತ್ತೆ ಕಳಿಸ್ತೈತೆ ಇಲ್ಲ. ಕೋಗಿಲೆ ಹಾಡು ಚಂದಾನ, ಕೊಂಬೆಯ ಸಿರಿ ಚಂದಾನ, ಹುಣ್ಣಿಮೆ ತೋಟ ಚಂದಾನ, ಬೆಳಕಿನ ಗರಿ ಚಂದಾನ, ಅಂದವಾದ ಅರಳು ಮಲೆ ಚಂದಾನ, ಅರಳು ಮರಳು ಮೇಘಮಲೆ ಚಂದಾನ, ತಂಗಾಳಿ ತಂದಾನ, ಗಿರಿಗಿಟ್ಲೆ ಚಂದಾನ, ಕೋಗಿಲೆ ಹಾಡು ಚಂದಾನ, ಕೊಂಬೆಯ ಸಿರಿ ಚಂದಾನ, ಹುಣ್ಣಿಮೆ ತೋಟ ಚಂದಾನ, ಬೆಳಕಿನ ಗರಿ ಚಂದಾನ. ಹೆಸರು ಮೊಳಕೆ ಸಾರು ಮಾಡಕ್ ಮತ್ತೇನು ಮಾಡ್ತೀನಿ ನಾನು? ತೆಂಗಿನಕಾಯಿ ಒಂದು ಒಡ್ಕೊಡ್ರಿ ಅಂತ ಹೇಳ್ಬೇಕು ಇವರಿಗೆ. ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಹಸಿ ಶುಂಠಿ ಎಲ್ಲ ತಗೊಂಡಿನಿ. ಹ್ಞೂ ತೆಂಗಿನಕಾಯಿ ಒಡೆದು ಕೊಡ್ರಿ ಅಂತ ಹೇಳ್ತೀನಿ ರೀ.
ಹಾ ಗಂಗಾ.
ಬರ್ರಿ ಇಲ್ಲಿ, ಏನು ಮಾಡತ್ತೀರಿ?
ಏನಿಲ್ಲ, ಒಂದು ಫೈಲ್ ಮಿಸ್ ಆಗಿತ್ತು, ಅದನ್ನ ಹುಡ್ಕತಿದ್ನಿ. ವಾವ್, ಏನ್ ಗಂಗಾ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣತೀಯ, ಸೂಪರ್. ಇರು, ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ.
ಅಯ್ಯೋ ರೀ ರೀ ಬ್ಯಾಡ್ರಿ, ನಾನು ಹೆಂಗೆ ಕುಂತೀನಿ ನೋಡ್ರಿ, ಹಂಗೆ ಫೋಟೋ ಕ್ಲಿಕ್ ಮಾಡ್ತೀರಿ? ಟೊಮೆಟೊ ಸೊಪ್ಪು ಎಲ್ಲ ನೋಡಿದ್ರೆ ಮತ್ತೆ ಸೊಪ್ಪು ಎಲ್ಲ ಮಾರಕ್ಕೆ ಕುಂತೋಳ್ ಥರ ಕಾಣಿಸ್ತತೀನಿ ನಾನು. ಬೇಡ, ಆಮೇಲೆ ಬರ್ತೀನಿ ತಗೊಳ್ರಿ, ಆಮೇಲೆ ಕ್ಲಿಕ್ ಮಾಡುವಂತ್ರಿ. ನನ್ಗೊಂದು ತೆಂಗಿನಕಾಯಿ ಹೊಡ್ಕೊಡ್ರಿ ಜಲ್ದಿ, ಸಾರು ಮಾಡ್ತೀನಿ ನಾನು.
<laughs> ಇಲ್ಲ ಬಿಡು ಗಂಗಾ, ಸುಮ್ಮನೆ ತಮಾಷೆ ಮಾಡಿದ್ನಿ ನಾನು. ಆ, ಆತ ತೆಂಗಿನಕಾಯಿ ಹೊಡ್ಕೊಡ್ತೀನಿ. ಏನ್ ಸಾರು ಮಾಡತ್ತಿ?
ಮೊಳಕೆ ಕಟ್ಟಿರೋ ಹೆಸರು ಕಾಳು ಸಾಂಬಾರು ಮಾಡತ್ತೀನಿ ರೀ.
ಹೌದಾ? ಹ್ಞೂ ಹ್ಞೂ, ಓಕೆ ಓಕೆ, ಮಾಡು. ಇದು ಹ್ಮ್ ಬ್ಯಾಡ್ ಬಿಡು, ಆತ ತಗೋ, ಕೊಡಿಲ್ ತೆಂಗಿನಕಾಯಿ.
ಏನೋ ಹೇಳತ್ತಿದ್ರಿ ನೀವು, ಏನು ಹೇಳ್ರಿ?
ಅದ ಸ್ವಲ್ಪ ಲೈಟಾಗಿ ತಲೆ ನೋಸತಿತ್ತು, ಚಾ ಮಾಡ್ಕೊಡ್ತೀಯೇನೋ ಅಂತ ಕೇಳತ್ತಿದ್ನಿ. ಮತ್ತು ಬಿಡು, ಎಲ್ಲ ಸಾರಿಗೆಲ್ಲ ಜೋಡಿಸ್ಕೊಂಡಿದ್ದಿ, ಸಾರು ಮಾಡಿ ಆಮೇಲೆ ಸಂಜೆ ಮುಂದೆ ಮಾಡ್ಕೊಡುವಂತೆ.
ತಲೆ ನೋಸತೈತ ಯಾಕ್ರಿ? ಆತಾತಿರಿ, ಚಾ ಮಾಡ್ಕೊಡ್ತೀನಿ ನಿಮ್ಗೆ, ಇದೇನು ಅರ್ಜೆಂಟ್ ಇಲ್ಲ, ಸಾರು ಮಾಡೋದು ಆಮೇಲೆ ಮಾಡ್ತೀನಿ ನಾನು. ಜಂಡು ಬಾಮ್ ಇತ್ತಲ್ರಿ, ಅದು ಸ್ವಲ್ಪ ಜಂಡು ಬಾಮ್ ಹಚ್ಕೋ ಹೋಗ್ರಿ.
ಅಷ್ಟೇನು ನೋಸತಿಲ್ಲ, ಒಂದ್ ಕಪ್ ಚಾ ಕುಡಿದ್ರೆ ಎಲ್ಲ ತಲೆನೂ ಹೋಕೈತೆ. ಗಂಗಾ, ಅಮ್ಮ ಎಲ್ಲೋದ್ರು?
ಸುಶೀಲಕ್ಕ ಅವ್ರ ಮನೆಗೆ ಹೋಗಿ ಬರ್ತೇನಂತ ಹೋಗಿದ್ದಾರೆ.
ಹೌದಾ?
ಹ್ಞೂ, ಈಗ ಜಸ್ಟ್ ಹೋದ್ರಿ ರೀ ಅವ್ರು. ಹೋದ್ರು ನಾನು ಒಳಗೆ ಅಡುಗೆ ಮನ್ಯಾಗ ಸಾರು ಮಾಡೋಣಂತ ಎಲ್ಲ ಜೋಡಿಸ್ಕೊಂಡು ಬಂದು ಕುಂತೀನಿ ನೋಡ್ರಿ. ಪಾಪ ಅಕ್ಕರು ನಮ್ಮ ಅಕ್ಕಿ ಹಸ ಮಾಡ್ಬೇಕಾದ್ರೆ ಬಂದಿದ್ರೆ ಹೇಳ್ರಿ, ಅದಕ್ಕೆ ಅತ್ತೆಯವರು ನಾನು ಹಸ ಮಾಡಿಕೊಟ್ಟು ಬರ್ತೀನಂತ ಹೋಗಿದ್ದಾರೆ.
ಯಾರದಿರಕ್ಕ ಮನ್ಯಾಗ? ಸೊಪ್ಪು ಸೊಪ್ಪು, ಕಿರಿಕ್ ಸಾಲೆ ಸೊಪ್ಪು, ಸಬ್ಬಕ್ಸಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎಲ್ಲ ತರದ ಸೊಪ್ಪಿದಾವ, ಬರ್ರಿ ಅಕ್ಕೋ. ಸೊಪ್ಪು ಮಾರೋಳೇನ್ ಮುಂಜಾನೆ ಮುಂಜಾನೆ ಬಂದ್ಬಿಟ್ಟಾಳೆ. ಈಗ ನೋಡಾಕ್ ಹೋದ್ರ ಅಕ್ಕಿ ಹಸ ಮಾಡೋದ್ ಲೇಟ್ ಆಕೈತೆ. ಬ್ಯಾಡ ಅನ್ನಂತಡಿ. ಬ್ಯಾಡಕ್ಕ, ಸೊಪ್ಪಾದ್ರ ನೋಡ್ಬಾರಕ್ಕ, ಆಮೇಲೆ ಬ್ಯಾಡ ಅನ್ ನೀನು. ತಾಜಾ ತಾಜಾ ಹೊಲ್ದಾಗಿಂದ ಕಿತ್ತ ಹಂಗ ಪುಟ್ಟಿ ಒಳಗೆ ಹಾಕೊಂಡ್ ಬಂದೀನಿ, ನೋಡಿದ್ರ ಬ್ಯಾಡ ಅನ್ನಲ್ಲ ನೀನ್. ಹಂಗ ಹಚ್ಚ ಹಸ್ರುಗ ಸೊಪ್ಪೈತ್ ನಮ್ದು. ಬೋನಿಗೆ ಆದ್ರ ಮಾಡ್ಬಾ, ಕಡಿಮೆಗೆ ಹಾಕೊಟ್ಟೋಕೇನಿ. ಅಯ್ಯೇ, ಇವಳು ಒಳ್ಳೆ ತಲೆ ತಿನ್ನತ್ತಾಳ ನನ್ಗೆ. ದುಡ್ಡು ಎಲ್ಲೆಲ್ಲಿದಾವ ಏನೋ ಈಗ. ಬ್ಯಾಡಕ್ಕ, ನಾನು ಅಕ್ಕಿ ಹಸ ಮಾಡತ್ತೀನಿ, ಬ್ಯಾಡ, ಮುಂದಕ್ಕೆ ಹೋಗು. ಹೋದ್ಲ? ಹ್ಮ್, ಹಾನು ಅಂದಿಲ್ಲ ಹೂನು ಅಂದಿಲ್ಲ, ಹೋದಂಗೆ ಕಾಣ್ತೈತೆ. ಸರಿ, ಬರಬರ ಅಕ್ಕಿ ಹಸ ಮಾಡ್ಕೊಳ್ಳೋಣ. ಕೂದ್ಲ, ಪಿನ್ನ, ಸೂಜಿ, ದಾರ. ಅಕ್ಕ, ಈಗಾದ್ರ ಸೊಪ್ಪು ಮಾರೋಳಗ್ ಮುಂದೆ ಕಳ್ಸೀನಿ. ಅಲ್ಲೇ ಮತ್ತೆ ಸೂಜಿ ಪಿನ್ನ ದಾರ ಅನ್ಕೊಂಡು ಮತ್ತೆ ಅವಳು ಬಂದ್ಲು. ಬ್ಯಾಡಕ್ಕ, ನೋಡ್ ಬಾರಕ್ಕ, ಕೂದ್ಲ ಕೊಟ್ಟು ಸಾಮಾನ್ ತಗೋ ಬಾ. ಬ್ಯಾಡ ಅಂದ್ರು ಕೇಳತ್ತಿಲ್ಲಲ್ಲ ಇವ್ರು. ನಾನು ಇವತ್ತು ಜಲ್ದಿ ಕೆಲಸ ಮುಗಿಸ್ಕೊಂಡು ಅಕ್ಕಿ ಹಸ ಮಾಡ್ಕೊಳ್ಳೋಣ ಅಂತ ಕುಂತೀನಿ, ಅವ್ರು ಇವ್ರು ಬಂದ ಬರತಾರೆ. ಬ್ಯಾಡಕ್ಕ, ಕೂದ್ಲ ಇಲ್ಲ ನಮ್ಮ, ಮುಂದಕ್ಕೆ ಹೋಗು, ತಗೋ ಬಾರಕ್ಕ. ಏ ಹೋಗಕ್ಕ, ಇದು ಬೇರೆ ಮಾಡ್ತೀರೇನ್ ನೀವು? ನಾನು ಇವ್ರ್ಯಾರ ಮುಂಜಾನೆ ಮುಂಜಾನೆ ಬಂದ್ ತಲೆ ತಿನ್ನತ್ತಾರ ನನ್ಗ ಅನ್ನತೀನಿ. ನೋಡಿದ್ರ ನಮ್ದಾಗ ಹೆಂಗ ಭಾರಿ ಇದೀರಿ ನೀವು. ಬರ್ರಿ ಬರ್ರಿ, ಈಗಾದ್ರ ನೆನ್ಸಾತಿದ್ನಿ ನಿಮ್ಗ. ಇನ್ನೂ ಬಂದಿಲ್ಲಲ್ಲ ಇವ್ರು, ಬರ್ತೀನಿ ಅಂದವ್ರು. ಅವ್ರು ಬರೋ ಮಟ ಒಬ್ಬಾಕಿ ಕುತ್ಕೊಂಡು ಏನ್ ಮಾಡೋದಂತ ಈಗ ಕುಂತಿದ್ದೀನಿ ನೋಡಕ. ನಾನು ಕೆಳಗಿನ ಮನ್ಯಾಗಿನ್ ಬರತ್ತಿದ್ನಿ, ಅರ್ಧ ಗಿರ್ಜಕ ಸಿಕ್ತು, ಇಬ್ರು ಸೇರ್ಕೊಂಡು ಬಂದ್ವಿ. ತಡಿ ಸುಶೀಲಾಗ ಒಂದ್ ಸ್ವಲ್ಪ ಕಾಡ್ಸೋಣಂತ ಗಿರ್ಜಕನ ಹೇಳ್ತೀನಿ. ನಾನು ಸೊಪ್ಪು ಸೊಪ್ಪು ಅಂತೀನಿ, ನೀನ್ ಕೂದ್ಲ ಪಿನ್ನ ಅನ್ನಂತು. ನನಗೆ ನಗು ತಡ್ಕೊಳಕ್ ಆಗತ್ತಿಲ್ಲ, ಅಷ್ಟು ನಗು ಬರತ್ತಿತ್ತು. ಆದ್ರೂ ಅದ್ ಹೆಂಗ್ ಹೋಗಿದ್ನೆ ಏನೋ ಅಕ್ಕ. ನಾನ್ ಕೂಗೋತ್ ನೋಡಿ ಮತ್ತೆ ಓಣ್ಯಾಗಿನ ಜನಾಗಿನ ಓಡ್ ಬಂದ್ರ ಅದಕ್ಕ ಒಂದ ಸಲ ಕೂಗಿ ಏ ಹೋಗಕ್ಕ ಆ ಕಡೆಗಂತ ಹಂಗ ಬಂದಿ ನಾನು ಒಳಗ. ಅದಕ್ಕ ನಿಮ್ಮ ಮನೆ ಮುಂದೆ ಬಂದ್ವಿ, ಎಲ್ಲಿ ಕಾಗೆ ಮುತ್ಕನು ಕನ್ಸತ್ತಿಲ್ಲ, ಒಂದ್ ಸ್ವಲ್ಪ ತಮಾಷೆ ಮಾಡೋಣ ಅಂತ ಮಾಡಿದ್ ನಾವ. ಐತಕ್ಕ, ಐತೆ, ಎಲ್ಲಿ ಕಾಣತಿಲ್ಲಲ್ಲ ಮತ್ತೆ. ಹಿತ್ತಲ ಕಡೆಗೆ ಒಂದು ರೂಮ್ ಐತ್ ನೋಡ್ ನಮ್ದು. ಹ್ಮ್, ಅಲ್ಲ ಕೊಟ್ಟಿನಿ. ಇಲ್ಲಿರೋ ಕುರ್ಚಿ, ಪಲ್ಲಂಗ, ಟೇಬಲ್ ಎಲ್ಲ ಮುಂಜಾನೆನ ನಮ್ಮ ಮನೆಯವ್ರಿದ್ರ ಅವಾಗ ಎಲ್ಲ ಅಲ್ಲ ಹಾಕೊಂಡಿನಿ. ಮತ್ತೆ ಎಲ್ಲಿ ಜಾಗನೇ ಇಲ್ಲ, ಕಟ್ಟೆ ಮ್ಯಾಗು ಇಬ್ರಿಗೆ ಆಕೈತೆ. ಮತ್ತೆ ಇವಳು ಸರೋಜನ ಬರ್ತೀನಿ ಅಂದಿಲ್ಲ, ಎಲ್ಲರೂ ಇಲ್ಲ ಕುತ್ಕೊಂಡ್ರೆ ಆಕೈತಂತೆ. ಇಲ್ಲ ಖಾಲಿ ಮಾಡ್ಕೊಂಡು ಇಲ್ಲ ಚಾಪೆ ಹಾಸಿ ಇಲ್ಲ ಅಕ್ಕಿ ಸುರ್ಕೊಂಡು ಕುತ್ಕೊಂಡಿನಿ ನೋಡಿ. ಹ್ಮ್ ಹ್ಮ್ ಹೌದೇನು? ನಾವೇನ್ ಅನ್ಕೊಂಡ್ ಬಂದ್ವಿ ಅಂದ್ರ ಅತ್ತೆ ಸೊಸೆ ಅಕ್ಕಿ ಹಸ ಮಾಡ್ತಿರ್ತಾರೆ, ನಾವು ಸುಮ್ಮನೆ ಚಪ್ಪರ್ಸ್ ಕೊಟ್ಟು ಬರೋಂ ಬಾ ಅಂತ ಹೇಳತ್ತೀನಿ. ಇಲ್ಲಿ ನೋಡಿದ್ರ ಪಾಪ ನೀನು ಒಬ್ಬಾಕಿನ ಮಾಡತಿ. ನಮ್ಮ ಮನೆಗಿನ್ ಗೊತ್ತಲ್ಲಕ್ಕ ನಿನ್ಗೆ, ಈ ಕಡೆನ್ ಕಡ್ಡಿ ಈ ಕಡೆಗೆ ಅಲ್ಲಾಡ್ಸಿಡಲ್ಲ, ಅಕ್ಕಿ ಹಸ ಮಾಡ್ಕೊಡ್ತೈತಿ ನಿನ್ಗೆ ಅನ್ಕೊಳ್ಳೋದಷ್ಟನ, ಯಾವ್ದು ಆಗಲ್ಲ ಅದೇ. ಆತಾತೆ, ನೀವು ಕುಂದರಿ, ಚಾ ಮಾಡ್ಕೊಂಡ್ ಬರ್ತೀನಿ ನಾನು. ನೋಡವ್ವ, ಹೇಳೋದ್ ಕರೆ ಇದ್ದಿದ್ದಕ್ಕ ಹಲ್ಲಿಲ್ಲ ಕೊಡ್ತು. ಅಯ್ಯವ್ವ, ಚಾಯಿಗೆ ಏನ್ ಬ್ಯಾಡ್ ನಮ್ಗ, ಆಮೇಲೆ ಬೇಕಿದ್ರ ಮಾಡುವಂತೆ. ಈಗಾದ್ರ ಹೊಟ್ಟೆ ತುಂಬ ರೊಟ್ಟಿ ತಿನ್ಕೊಂಡು ಹಂಗ ವಾಕ್ ಮಾಡ್ಕೊಂಡು ಬಂದೀನಿ, ಆಮೇಲೆ ಮಾಡುವಂತೆ ತಗೋ. ಅದು ಜರಡಿ ಕೊಡಿ ಕಡೆ, ಜರಡಿ ಕೊಟ್ಟೆ ಅವ್ ಎರಡು ಮರ ತಗೊಂಡು ಬರ ಬರ ಚಪ್ಪರ್ ಸಾಕ್ರಿ, ನಾನು ಚಾನ್ಸ್ ಕೊಡ್ತೀನಿ.
ಚಾ ಮಾಡೋಣಂದ್ರು ಬ್ಯಾಡ ಅನ್ನತ್ತೀರಿ, ರೊಟ್ಟಿ ಆದ್ರೆ ತಿನ್ರಿ, ಒಂದೊಂದು ಹಾಕೊಂಡ್ ಬರ್ತೀನಿ ತಟ್ಟೆಗೆ. ನನಗಂತೂ ಬೇಡಕ್ಕ, ಹೊಟ್ಟೆ ತುಂಬ ಮನೇನು ತಿನ್ಕೊಂಡ ಬಂದೀನಿ ನಾನು. ಒಂದ್ಸಲ ತಿಂದ್ರೆ ತಿನ್ನೋಂಗೂ ಆಗಲ್ಲ ನನಗೆ. ಗಿರಿಜಕ್ಕಾಗ ಹಾಕೊಡು. ಅಯ್ಯ, ಗಿರಿಜಕ್ಕಾಗ ಹಾಕೊಡು. ಅವಾಗಿಂದ ಏನು ಹೇಳತ್ತೀನಿ ನಾನು? ಹೊಟ್ಟೆ ತುಂಬ ತಿನ್ಕೊಂಡ ಬಂದಿನ ಅನ್ನತ್ತೀನಿ, ಮತ್ತೆ ಗಿರಿಜಕ್ಕಾಗ ಹಾಕೊಡು ತಿಂತೈತೇನೆ ನೋಡಂತ. ಬೇಡವ ನನಗೆ. ಮತ್ತೆ ಈಗ ತಿಂದ್ಬಿಟ್ರೆ ಹೊಟ್ಟೆ ತುಂಬಿರ್ತೈತೆ, ಹೋಗಿ ಮಕ್ಕೊಂಡ್ಬಿಡ್ತೇನೆ ನೋಡಿ ಚಾಪೆ ಮೇಲೆ. ನೀವು ಆಸ ಮಾಡ್ಕೋತೀರಿ, ತಿನ್ಲಾ? <laughs> ನಾನು ಸುಮ್ಮನೆ ತಮಾಷೆ ಮಾಡಿದ್ನಿ ಬಿಡಕ. ನೀನ್ ಮಕ್ಕೊಳಕ್ ಹೋದ್ರೆ ನಾವಿಲ್ಲಿ ಯಾರ ಜೋಡಿ ತಮಾಷೆ ಮಾಡ್ಬೇಕು? ನೀನಿದ್ರೆ ಒಂದ್ ಸ್ವಲ್ಪ ಟೈಮ್ ಪಾಸ್ ಆಕೈತೆ. ಎಲ್ಲಾರ್ಕೆ ಐತೆನಕ್ಕ? ಯಾರ ಮನೆಗೆ ಬಂದಿ ನೀನು? <laughs> ಯಾಕಕ್ಕ ಸುಶೀಲಕ್ಕ ಮನೆಗೆ ಬಂದೀನಿ. ಮತ್ತೆ ಅಕ್ಕಿ ಕೇಳ, ಎಲ್ಲಾರ್ಕೆ ನನಗೆ ಕೇಳತ್ತೀನಿ ನೀನು? ಹ್ಞೂ, ಮತ್ತೆ ಗಿರಿಜಕ್ಕ ಹೇಳೋದು ಕರೆ ಐತೆ. ನಮ್ಮ ಅಕ್ಕಿ ಹಸ ಮಾಡಕ್ ಬಂದ್ ಪಾಪ ನೀನ್ ಗಿರಿಜಕ್ಕ ಕೇಳಿದ್ರೆ ಆ ಎಲೆ ಅಡ್ಕೆ ಐತೆ, ಏ ಹಾಕೋತಿ ಈಗ? ಇದ್ರ ತಗೊಂಡ್ ಹೋಗಿ ಹಾಕೊಂಡ ಅಕ್ಕಿ ಮಾಡೋಣಂತೆ. ಮತ್ತಿನ್ನೇನು ಆಮೇಲೆ ಹಾಕೊಳ್ಳೋದೆ. ಎಲೆ ಅಡ್ಕೆ ಹಾಕೊಂಡ ಒಂದೇ ಸಲ ಅಕ್ಕಿ ಮಾಡಿದ್ರೆ ಆಕೈತೆ. ಹೆಂಗೋ ತಗೊಂಡ್ ಬಂದಿಟ್ಟಿದ್ದೆ ಅಲ್ಲವ ಎಲೆ ಅಡ್ಕೆ, ನಾನು ಬರ್ತೀನಂತ ತಗೊಂಡ್ ಬಂದಿದ್ದೆ. ಹ್ಞೂ, ನೀನ್ ಬರ್ತೀಯ ಅಂತ ತಗೊಂಡ್ ಬಂದಿಟ್ಟಿದ್ದೀನಿ. ಏ ಇಲ್ಲಕ್ಕ, ಮೊನ್ನೆ ಕೂಲಿಯರ್ ಬಂದಿದ್ರೆ ಹೇಳ ಅವ್ರಿಗೆ ತಗೊಂಡ್ ಬಂದಿದ್ರು ನಮ್ಮ ಮನೆಯವ್ರ ಬಜಾರಿಂದ. ಅದಕ್ಕೆ ಭಾಳ ಭಾಳ ಎಲೆ ಇದಾವ, ಕವರ್ನೊಳಗೆ ಹಾಕಿ ಆ ಹಂಡೆ ಮೇಲೆ ಇಟ್ಟಿದ್ನಿ. ಇನ್ನೂ ತಾಜಾ ಇದ್ದಂಗೆ ಇದಾವಕ್ಕ ಎಲೆ. ಬೇಕಿದ್ರೆ ತಗೊಂಡೋಗಿ, ನಾನೇನು ಹಾಕೊಳ್ಳಲ್ಲ ಏನಿಲ್ಲ. ಯಾವಾಗಾದ್ರೂ ಚಿಕನ್ ಮಟನ್ ಮಾಡಿದಾಗ ಅಷ್ಟೇ ಹಾಕೋತೀವಿ ನಾವು. ತಗೊಂಡೋಗಿ ಸುಮ್ಮನೆ ಎಲೆ ಒಣಗೋಗ್ತಾವು, ನಮ್ಮ ಅತ್ತೆನೂ ಹಾಕೊಳ್ಳಲ್ಲ ಏನಿಲ್ಲ. ಆತೈತೆ, ಎಲೆ ಅಡಿಕೆ ತಗೊಂಡ್ ಬರ್ತೀನಿ ರೀ ಮತ್ತೆ. ಹ್ಞೂ, ಇದೇನವ ಇದು ಮುಂಜಾನೆಯಿಂದ ಹತ್ತು ಗಂಟೆ ಆಗಿ ಹತ್ತು ನಿಮಿಷನ ತೋರ್ಸತೈತೆ ಗಡಿಯಾರದಾಗ. ಶೆಲ್ಲಗಿಲ್ ಹೋಗಿದಾವೇನು? ಆಮ್ಯಾಗ ನಮ್ಮ ಮನೆಯವ್ರು ಬಂದ್ರೆ ಶೆಲ್ಲಾದ್ರೂ ತರ್ಸ ಹಾಕ್ಬೇಕು ಅಂಗಡಿಯಿಂದ. ಯಾವಾಗ ಬಂದಾಗೈತೆ ಏನೋ ಇದು. ನಾನು ಹತ್ತು ಗಂಟೆ ಆಗೈತೆ ಬಿಡು, ಗಿರಿಜಾಕರಿಗೆ ಬರ್ತಾರೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಎಲ್ಲ ಆಗ್ತೈತೆ ಅಕ್ಕಿ ಮಾಡೋ ಅಂತ ನಾನು ಅನ್ಕೊಂಡಿನಿ. ಈಗ ಟೈಮ್ ಎಲ್ಲ ಹನ್ನೆರಡು ಗಂಟೆ ಆಗೈತೆ ಏನು, ಎಲ್ಲಿ ಮೂರು ಗಂಟೆ ಮಟ ಆಗ್ತಾವೆ ಇವು ಅಕ್ಕಿ ಹಸ ಮಾಡೋ. ಗಿರಿಜಕ್ಕ, ಸರೋಜ, ತಗೋರಿ ಮೊದ್ಲು ಎಲೆ ಅಡಿಕೆ ಹಾಕೋರಿ. ತಗೊಳಕ್ಕ. ಹ್ಞೂ ಕೊಡವ, ಎಲೆ ಅಡಿಕೆ ಹಾಕೊಂಡು ಬರಾಬರ ಅಕ್ಕಿ ಮಾಡೋಣಂತೆ, ನೀವು ಹಾಕೋರಿ ಜಲ್ದಿ. ಚಸ್ಮಾ ಎಲ್ಲಿ ಬಿಟ್ಟು ಬಂದಿ ನಾನು? ಮೊದ್ಲ ಕಣ್ ಕಾಣಿಸಲ್ಲ, ಅದ್ರಾಗ ಹುಳ ಪಳ ಕಲ್ಲಿಗಿಲ್ಲಿದ್ರೆ ಆರ್ಸಾಕಕ್ ಬರ್ತೈತೆ. ಎಲ್ಲಿ ಮರ್ತ್ ಬಂದವ ಏನಲ್ಲ, ಟೇಬಲ್ ಮ್ಯಾಗೆ ಇಟ್ಟು ಬಂದಿ ನಾನು. ಇಲ್ಲ ಇಲ್ಲ, ಕೈಯಾಗ ಹಿಡ್ಕೊಂಡಿದ್ನಿ ಬರ್ಬೇಕಾದ್ರೆ. ಹಾಂ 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 ಈಗ ನೆನ್ಪಾತೆ, ಎಲೆ ಅಡಿಕೆ ಹಾಕೊಂಡು ಹೇಳಿ. ಎಲೆ ಅಡಿಕೆ ಹಾಕೊಂಡು ಹಂಗ ಎಲೆ ಅಡಿಕೆ ಚೀಲದೊಳಗೆ ಇಟ್ಕೊಂಡು ಬಂದೀನಿ. ಆಯ್ತಾಯ್ತು, ಚಸ್ಮಾ ನೆನಪೈತೆ, ತಗೋರಿ, ನೀವು ಹಾಕೋರಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರಂತ ಅನ್ಕೊಳತೀನಿ. ನಾವು ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾವು ಸುಶೀಲಾ ಮನೆಗೆ ಬಂದಿದ್ದೀವಿ ರೀ, ಅಕ್ಕಿ ಮಾಡಕ್ಕೆ ಕರ್ದಿದ್ಲು. ಬಂದವ್ರ ಎಲೆ ಅಡಿಕೆ ಹಾಕೊಳತ್ತೀವಿ. ಎಲೆ ಅಡಿಕೆ ಹಾಕೊಂಡ್ರೆ ನಂಗೆ ಶಕ್ತಿ ಬರ್ತೈತಲ್ರಿ. ಶಕ್ತಿ ಬಂದ್ರೆ ಬರ ಬರ ಚಾನ್ಸ್ ಕೊಡ್ತೀನಿ, ಅವ್ರು ಚಪ್ಪರ್ಸ್ ಹಾಕ್ತಾರೆ. ಆಯ್ತು ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಕೊಡ್ರಿ ಅಪ್ಪ. ನಾನು ಕೇಳಿದ್ರೆ ಅಷ್ಟೇ ನೀವು ಲೈಕ್ ಕೊಡತ್ತೀರಿ, ಎಲ್ಲಿ ಮರ್ ಮರ್ತೀರೇನೋ. ಲೈಕ್ ಕೊಡ್ರಿ, ಈಗ ನೆನೆಸಿದ್ನಲ್ರಿ, ಲೈಕ್ ಕೊಟ್ರೆ thanks ರೀ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗ್ಸಾತೇನೆ ರೀ. ಯಾಕಂತಂದ್ರೆ ಭಾಳ ಅಂದ್ರೆ ಭಾಳ ಸುಸ್ತಾಗತೈತೆ. ಸಂತೆಯಿಂದ ಬಂದು ಬ್ಯಾಗ್ ಇಟ್ಟವಳ ಎಡಿಟಿಂಗ್ ಕುತ್ಕೊಂಡಿದ್ದೇನೆ ರೀ, ತಲೆ ನೋಸತೈತೆ. ಅದಕ್ಕೆ ಇದು ಎಂಡ್ ಮಾಡಿ ಎಕ್ಸ್ಪೋರ್ಟಿಗೆ ಕೊಟ್ಟು ಚಹಾ ಮಾಡ್ಕೊಂಡು ಕುಡಿತೀನಿ ರೀ. ನೀವು ನೀವು ನಾನಿದೇ ವಿಡಿಯೋ ನಿಮ್ಗೆ ಬರೋಷ್ಟೊತ್ತಿಗೆ ಊಟ ಮಾಡಿ ಮಕ್ಕೊಂಡು ವಿಡಿಯೋ ನೋಡ್ತಾ ಇರ್ತೀರಿ. ಊಟ ಎಲ್ಲ ಆಗಿರುತ್ತಂತ ಅನ್ಕೊಂಡಿದ್ದೀನಿ ರೀ. ಆಯ್ತು ಫ್ರೆಂಡ್ಸ್, ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Take care, bye bye, love you all.